ಮನುಷ್ಯನು ತಾನು ಮನುಷ್ಯ ಜನ್ಮ ತಾಳಿ ಬಂದದ್ದಕ್ಕೆ ಏನಂದ್ರೆ ಪುರು ಪುರುಷಾರ್ಥಗಳನ್ನು ಸಾಧಿಸಲಿಕ್ಕೆ. ಈ ಪುರುಷಾರ್ಥಗಳಂದರೆ ಏನು? ಪುರುಷಾರ್ಥಗಳಂದರೆ ಏನು? ಏನು ಸಾಧನೆ ಮಾಡೋದು? ಈ ನಾವು ಈಗ ಮನುಷ್ಯೇತರ ಜೀವಿ ಆಗ ಬರೀ ಆಹಾರ ನಿದ್ರೆ ಭೋಗಬೇಕು ಮಾತ್ರ ನಮ್ಮ ಸೀಮಿತ ಬದುಕಾದ ಸೀಮಿತ ನಾವು ಸೀಮಿತಗೊಳಿಸಬಾರ್ದು. ಪುರುಷಾರ್ಥ ಸಾಧನೆ ಅಂದರೆ ಏನು? ಧರ್ಮ, ಅರ್ಥ, ಕಾಮ, ಮೋಕ್ಷ, ಇವು ನಾಲ್ಕನ್ನು ಪುರುಷಾರ್ಥ ಅಂತಾರೆ. ಧರ್ಮ ಧರ್ಮ ಅಂದರೆ ಏನು? ಧರ್ಮ ಅನ್ನೋದಕ್ಕೆ ನೂರ ಎಂಟು ಜಾತಿ ವ್ಯಕ್ತಿ ಅಲ್ಲ, ಜಾತಿ ಗೀತಿ ಅಲ್ಲ. ಧರ್ಮ ಅಂದರೆ ಧಾರತಿ ಧರ್ಮ ಅಂತಾರೆ. ಸತ್ಯ, ನಾವು ಯಾವಾಗಲೂ ಸತ್ಯ ವಿಮುಖವಾಗಿ ನಡೀತಿದ್ದೀವಿ, ಸತ್ಯಕ್ಕೆ ಪೂರಕವಾಗಿ ನಡೆಯುವುದು ಅದೇ ಒಂದು ಧರ್ಮ. ಧರ್ಮ ಮತ್ತು ಸತ್ಯ ಒಂದು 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 ನಾಣ್ಯದ ಎರಡು ಮುಖ ಇದ್ದಂಗೆ. ಧರ್ಮದಿಂದ ಸತ್ಯ ಇರ್ತದೆ, ಸತ್ಯದಿಂದ ಧರ್ಮ ಇರ್ತದೆ. ಧರ್ಮೋ ರಕ್ಷತೆ ರಕ್ಷಿತಃ ಅಂತಾರೆ. ಧರ್ಮ ಅಂದ್ರೆ ಏನು? ನೀವು ಬೇಕಾದ ಕೆಲಸ ಮಾಡಿರಿ ಶ್ರೇಯಸ್ಸಿನ ಕಡೆಗೆ. ಒಂದು ಪ್ರೇಯಸ್ಸು, ಒಂದು ಶ್ರೇಯಸ್ಸು. ಶ್ರೇಯಸ್ಸು ಏನು? ಸತ್ಯದ ಮಾರ್ಗ. ಪ್ರೇಯಸ್ಸು ಇದು ಮಿಥ್ಯಾ ಮಾರ್ಗ. ಮನುಷ್ಯ ಸತ್ಯದ ಮಾರ್ಗದಲ್ಲಿ ಸಾಗಬೇಕಾದ್ರೆ ಅದೇ ಧರ್ಮ. ಯಾವ್ದು ಪ್ರತಿಯೊಂದು ಮಾಡ್ತಿರಲ್ಲ, ಏ ಅದು ನೋಡಪ್ಪ ಈ ಧರ್ಮದ ಕಾಯಕ, ಧರ್ಮದ ಕಾಯಕ ಅಂತಾರೆ. ಧರ್ಮದ ಕಾಯ ಅಂದ್ರೆ ಪುಣ್ಯಭಾಗಿ ಆಗಲಿಕ್ಕೆ ಮನುಷ್ಯನು ಧರ್ಮದ ಕಾಯಕನೇ ಬೇಕು. ಮನುಷ್ಯ ಜನ್ಮ ಸಾಫಲ್ಯಕ್ಕೂ ಧರ್ಮನ ಮಾಡಬೇಕು. ಧರ್ಮ ಅಂದ್ರೆ ಏನು? ಒಟ್ಟೆ ದೇವರ ಕಡೆ ಸಾಗೋದು, ದೇವ್ರನ್ನ ಆತ್ಮ ಸಾಕ್ಷಾತ್ಕಾರದೊಂದಿಗೆ. ಪ್ರತಿ ಕ್ಷಣನೂ ಆತ್ಮ ಸಾಕ್ಷಾತ್ಕಾರದಾಗೆ ನಮ್ಮ ಪ್ರಯಾಣ ಇರಬೇಕಿಲ್ಲಿ. ಆಯುಷ್ಯ ಇದ್ದ ಆಯುಷ್ಯೊಳಗೆ ನಾವು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಾಕೈತಿ. ಅದಕ್ಕೆ ಪ್ರತಿ ಕ್ಷಣನೂ ನಾವು ನಾವು ಅದಕ್ಕೆ ಆತ್ಮ ಸಾಕ್ಷಾತ್ಕಾರದ ಕಡೆ ನಡಿಬೇಕು. ಆವಾಗ ಏನು ಮಾಡಬೇಕಾಗ್ತದೆ? ಧರ್ಮ ಅದೇ ಪರಿಪಾಲನೆ ಅಂತಾರೆ, ಧರ್ಮ ಪರಿಪಾಲನೆ. ಇದು ಧರ್ಮ ಅಧರ್ಮ ಅನ್ನೋದು ಇದಕ್ಕೆ ಇದಕ್ಕೆ ವ್ಯತಿರಿಕ್ತವಾಗಿ ನಡೆದ್ರೆ ಅದು ಅಧರ್ಮ ಅನಿಸ್ತದೆ. ಇದು ಬಿಟ್ಟರೆ ಪ್ರಾಪಂಚಿಕ ಸುಖಕ್ಕೆ ಬಿದ್ದು ನೀವು ನಿಜವಾದ ಕೆಲಸ ಮರೆತ್ರಿ, ಶ್ರೇಯಸ್ ಶ್ರೇಯಸ್ಸು ಬಿಟ್ಟು ಪ್ರೇಯಸ್ಸು ಕೆಡಿದ ಅಂದ್ರೆ ಅದು ಅಧರ್ಮ. ಅದಕ್ಕೆ ಧರ್ಮ ಅಂತಂತಾರೆ. ಧರ್ಮ ಅರ್ಥ ಅರ್ಥ ಇಲ್ಲಿ ಪ್ರಪ ಪ್ರಪಂಚದಾಗ ಇರಬೇಕಾದ್ರೆ ನಿಮಗೆ ಅರ್ಥ ಬೇಕಲ್ಲ, ದುಡ್ಡು ಬೇಕಲ್ಲ, ಗಳಿಸ್ಬೇಕು, ಅರ್ಥ ಗಳಿಸ್ಬೇಕು ಅಂತ ಹೇಳ್ತಾರೆ. ಗಳಿಸ್ಬೇಕಂದ್ರೆ ನಮ್ಮ ಮಿತಿಮೀರಿ ಗಳಿಸ್ಬಾರ್ದು. ನಿಮಗೆ ಹೊಟ್ಟೆ ಬಟ್ಟೆಗಾಗುವಷ್ಟು ಮನುಷ್ಯ ಅಷ್ಟೇ ಗಳಿಸ್ಬೇಕು. ಅವ್ರು ಬೇಕು, ಇವ್ರು ಬೇಕು, ಮಕ್ಕಳು ಮೊಮ್ಮಕ್ಕಳಿಗಾಗಿ ಗಳಿಸ್ಬೇಕು ಅಂತಿಲ್ಲ. ಎಷ್ಟು ನಮಗೆ ಬೇಕೋ ಅಷ್ಟೇ ಹಿತವಾಗಿ ಗಳಿಸ್ ಗಳಿಸ್ಬೇಕು ಮನುಷ್ಯ. ಅದು ಗಳಿಸತಕ್ಕದ ಅದು ಒಂದು ಪುರುಷಾರ್ಥನ. ಏನೋ ಇರ್ತದೆ, ಯಾರು ಕೊಡೋದಿಲ್ಲ ನಿಮಗೆ ಅರ್ಥ, ದುಡ್ಡು ಅರ್ಥ. ಕಾಮ ಮೋಕ್ಷ, ಕಾಮ ಬೇಕು, ಪ್ರಚೋತ್ಪತ್ತಿಗೆ ಕಾಮ ಬೇಕೇ ಬೇಕಾಗ್ತದೆ. ಅದು ಎಷ್ಟು ವಿನಿಯೋಗ ಮಾಡಬೇಕು, ಸದ್ವಿನಿಯೋಗ ಮಾಡಬೇಕು, ಅಷ್ಟೇ ಪ್ರಮಾಣದಾಗ ನಾವು ಅದಕ್ಕೆ ವಾ ಇದು ಮಾಡಿ ಬಳಸಿ ಮತ್ತೆ ಬಿಟ್ಬಿಡಬೇಕು. ಆಮೇಲೆ ಮೋಕ್ಷ, ಮೋಕ್ಷ ಅಂದರೆ ಮನುಷ್ಯನಿಗೆ ಯಾವ ಮನುಷ್ಯಗೆ ಬೇಡ ಅನ್ನೋದಿಲ್ಲ, ಬಿಡುಗಡೆ. ಈ ಜನ್ಮಾಂತರದ ಸಂಘ ಸಂಕಲದಿಂದ ಬಿಡುಗಡೆ. ಇದು ಕಷ್ಟ ನಷ್ಟಗಳ ಜೀವನದಲ್ಲ, ದೈಹಿಕವಾಗಿ ಮಾನಸಿಕವಾಗಿ ಯಾತನೆ ಪಡುವಂಥದ್ದು, ಇದರಿಂದ ಮುಕ್ತ ಆಗಬೇಕಲ್ಲ ಅಂತಂದು ಹೇಳಿ ಜೀವನ್ಮುಕ್ತ ಸ್ಥಿತಿಯೊಳಗೆ ಹೋಗೋದು, ಅದು ಮೋಕ್ಷ.